ದೇವಿ ಪುರಾಣದ 5ನೇ ಅಧ್ಯಾಯ. ದೇವಿಯು ದುಷ್ಟರಾದ ರಸಿಲೋಮಾದಿಗಳನ್ನು ಸಂಹಾರ ಮಾಡಿದ್ದು. ಮಹಿಷನ ಸೇನಾಧಿಪತಿಯಾದ ರಸಿಲೋಮನು ರಣಾಂಗಣದಲ್ಲಿ ಪ್ರಚಂಡಳಾಗಿ ನಿಂತ ದೇವಿಯ ಪರಾಕ್ರಮವನ್ನು ಕಂಡು ಕೋಪದಿಂದ ಕೆಂಡದಂತಾದನು. ಆತನ ಒಂದು ಶಕ್ತಿ, ಆತನು ಮಹಾಶೂರನಾಗಿದ್ದನು ಎಂಬುದನ್ನು ನಾವು ಮನಗಾಣಬಹುದು. ರಣಭೂಮಿಯಲ್ಲಿ ಈ ರೀತಿಯಾಗಿ ನಡೆದ ರಾಕ್ಷಸರ ಹತ್ಯವನ್ನು ಕಂಡು ಅವನ ಕಣ್ಣುಗಳಿಂದ ಕಿಡಿಗಳು ಉರುಳತೊಡಗಿದವು. ಎಲಾ, ಈ ಹೆಣ್ಣು ನಮ್ಮ ಮಹಾಬಲವನ್ನು ತುಂಡು ತುಂಡು ಮಾಡಿ ಚೆಲ್ಲಿರುವಳಲ್ಲವೇ? ಸರಿ, ಇದಕ್ಕೆ ಪ್ರತಿಯಾಗಿ ನಾನು ಇವಳನ್ನು ನುಚ್ಚು ನೂರಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ರಸಿಲೋಮನೇ ಅಲ್ಲ ಎಂದು ಮನದಲ್ಲಿಯೇ ಶಪಥ ಮಾಡಿಕೊಂಡು ತನ್ನ ಬಲಾಢ್ಯವಾದ ಧನುಸ್ಸಿಗೆ ಬಾಣಗಳನ್ನು ಹೂಡಿ ಹೊಡೆಯತೊಡಗಿದನು. ರಸಿಲೋಮನು ತನ್ನ ಚದುರಂಗ ಬಲವನ್ನು ಮುಂದಕ್ಕೊತ್ತಿದ. ದೇವಿಯ ಮೇಲೆ ಬಾಣಗಳ ಮಳೆಗರೆದನು. ಅವಳನ್ನು ಶರಗಳಿಂದ ಮರೆ ಮಾಡಿಬಿಟ್ಟನು. ದೇವಿಯ ವಾಹನವಾದ ಸಿಂಹಕ್ಕೆ ರೋಮ ರೋಮಗಳಲ್ಲಿಯೂ ನಾಟುವಂತೆ ಬಾಣ ಬಿಟ್ಟನು. ವಿಶ್ವದ ಎಂಟೂ ದಿಕ್ಕುಗಳಲ್ಲಿ ರಸಿಲೋಮನ ಬಾಣಗಳು ಆವರಿಸಿ ಕಾರ್ಗತ್ತಲೆಯ ಮುಸುಕಿದಂತಾಯಿತು. ಶೌನಕಾದಿ ಋಷಿಗಳೇ, ಕೇಳಿರಿ. ಮೈ ಮೇಲೆ ಬಿದ್ದ ಮಂಜಿನ ಹನಿಗಳನ್ನು ಕೊಡ ಹಿಡಿದಂತೆ ದೇವಿಯು ಆ ರಸಿಲೋಮನ ಬಾಣಗಳನ್ನೆಲ್ಲ ಕೊಡ ಹಿಡಿದು ಬಿಟ್ಟಳು. ಮತ್ತು ಅದಕ್ಕೆ ಪ್ರತಿಯಾಗಿ ಕಾಳಿಯು ರಸಿಲೋಮನ ಸಾರಥಿ, ರಥ, ಧನಸ್ಸು, ಕುದುರೆಗಳನ್ನೆಲ್ಲ ಕಡಿದು ಹಾಕಿದಳು. ಇದರಿಂದ ರಸಿಲೋಮನ ಸೈನ್ಯವೆಲ್ಲ ಚದುರಿ ಹೋಯಿತು. ರಸಿಲೋಮನು ಮತ್ತೊಂದು ಧನಸ್ಸನ್ನು ಎತ್ತಿಕೊಂಡು ಹೊಸ ರಥವನ್ನೇರಿ ಯುದ್ಧ ಮಾಡತೊಡಗಿದನು. ದೇವಿಯು ಹೊಸ ರಥವನ್ನು ಕೂಡ ಕಡಿದು ಹಾಕಿದಳು. ಹೀಗೆಯೇ 50 ಸಲ ರಥಗಳನ್ನು ಬದಲಾವಣೆ ಮಾಡಬೇಕಾಯಿತು. ಆಗ ರಸಿಲೋಮನು, ಭಲೆ ಭಲೆ ಹೆಣ್ಣೆ, ನಿನ್ನ ಶೌರ್ಯಕ್ಕೆ ಮೆಚ್ಚಿದೆ. ನೀನು ಎಲ್ಲ ಸ್ತ್ರೀಯರಂತೆ ಸಾಮಾನ್ಯಳಲ್ಲ, ನೀನು ಬಹುಬಲಾಢ್ಯಳಾಗಿರುವೆ. ನಿನ್ನ ಪರಾಕ್ರಮವನ್ನು ನಾನು ಮೆಚ್ಚಿದೆ ಎಂದನು. ನೀನು ಎಲ್ಲ ಸ್ತ್ರೀಯರಂತೆ ಸಾಮಾನ್ಯ ಮನುಷ್ಯಳಲ್ಲ, ಧೈರ್ಯಶಾಲಿನಿಯಾಗಿರುವೆ. ಇಂತಹ ಸಾಮರ್ಥ್ಯದ ಸ್ತ್ರೀ ವಿಶೇಷವಾಗಿರುವಂಥ ಸ್ತ್ರೀಯಾಗಿರುತ್ತಾಳೆ. ಇಂತಹ ಸಾಮರ್ಥ್ಯ ಸಾಧಾರಣ ಸ್ತ್ರೀಯರಿಗೆ ಎಂದಿಗೂ ಇರುವುದಿಲ್ಲ.
ಇದು ಸತ್ಯವಾದ ಮಾತು. ದೇವತೆಗಳು ಮೈಗಳ್ಳರು ನಿನ್ನನ್ನು ಕೊಲ್ಲಿಸುವುದಕ್ಕಾಗಿಯೇ ಇಲ್ಲಿಗೆ ಕರೆತಂದಿದ್ದಾರೆ. ನಾನೂ ಕೈಕಾದಿದ್ದೇನೆ. ನಾನು ನಿನ್ನನ್ನು ಕೊಲ್ಲಲು ಆಶಿಸುವುದಿಲ್ಲ. ಸುಮ್ಮನೆ ಹೊರಟು ಹೋಗಿಬಿಡು ಎಂದು ರಶಿಲೋಮನು ದೇವಿಗೆ ಹೇಳಿದನು. ಎಲವೋ ರಶಿಲೋಮ, ಕೇಳು. ನಾನು ಜಗತ್ತಿನ ಬೇರೆ ಸ್ತ್ರೀಯರಂತೆ ಇಲ್ಲವೆಂದು ನೀನು ಹೇಳುತ್ತಿದ್ದುದು ಅಕ್ಷರಶಃ ಸತ್ಯವಾಗಿದೆ. ದೇವತೆಗಳು ಅಸುರರಾದ ನಿಮ್ಮೊಂದಿಗೆ ವ್ಯಾಜ್ಯ ಮಾಡಿ ಪರಿಪರಿಯಿಂದ ಬೇಡಿಕೊಂಡು ನನ್ನಲ್ಲಿಗೆ ಬಂದಿದ್ದಾರೆ ಹಾಗೂ ನನ್ನನ್ನು ಇಲ್ಲಿಗೆ ಅವರೇ ಕರೆತಂದಿದ್ದಾರೆ. ನಾನೀಗ ಅವರ ವಿನಂತಿಯಂತೆ ನಿಮ್ಮನ್ನೆಲ್ಲ ಕೊಲ್ಲುವುದಕ್ಕಾಗಿಯೇ ಇಲ್ಲಿಗೆ ಬಂದಿದ್ದೇನೆ ಎಂದು ದೇವಿಯು ಹೇಳಿದಳು ಮತ್ತು ಪುನಃ ಬಾಣಗಳನ್ನು ಹೂಡಿದಳು. ಬಾಣಗಳ ಹೊಡೆತಕ್ಕೆ ರಶಿಲೋಮನ ಬಿಲ್ಲು, ರಥ, ಸಾರಥಿ, ಪತಾಕೆಗಳೆಲ್ಲ ನಾಶವಾದವು. ಕುದುರೆಗಳು ಅಸುನೀಗಿದವು. ರಸಿಲೋಮ ಧರಿಸಿದ್ದ ಕವಚವನ್ನು ಅಂಬೆಯ ಬಾಣಗಳು ಛೇದಿಸಿದ್ದರಿಂದ ಆತನ ಎದೆಯಿಂದ ಚಿಲ್ಲನೆ ರಕ್ತವು ಪುಟಿದೇಳುತ್ತಿತ್ತು. ಕೂಡಲೇ ಆತನು ಸಿಟ್ಟಿಗೆದ್ದು ಗದೆಯನ್ನು ಎತ್ತಿಕೊಂಡು ಅದ್ಭುತವಾಗಿ ಆರ್ಭಟಿಸಿದನು. ಅವನ ಅತ್ಯಂತ ಬಲವಾದ ಗದೆ ಹಾಗೂ ಆತನ ಆರ್ಭಟಕ್ಕೆ ದೇವತೆಗಳು ನಡುಗಿ ಹೋದವು. ಪರ್ವತಗಳು ಚೂರು ಚೂರಾಗಿ ಸಮುದ್ರ ಸೇರಿದವು. ಶಾಂಭವಿಯು ಆತನ ಬಲವಾದ ಗದೆಯನ್ನು ಒಂದೇ ಹೊಡೆತಕ್ಕೆ ಎರಡು ತುಂಡು ಮಾಡಿದಳು. ಆಗ ಅವಳ ಶೌರ್ಯಕ್ಕೆ ಮೆಚ್ಚಿದ ರಶಿಲೋಮನು ನಸುನಗುತ್ತ ಶೂಲವನ್ನು ಕೈಗೆತ್ತಿಕೊಂಡನು. ಎಲೆ ಮೂರ್ಖ ಹೆಂಗಸೆ, ನೀನು ಈ ಶೂಲಾಘಾತವನ್ನು ತಾಳಿಕೊಂಡರೆ ನೀನು ನನ್ನನ್ನು ಗೆದ್ದಂತೆಯೇ ಸರಿ. ಸ್ತ್ರೀಯೆಂದು ನಿನ್ನ ಮೇಲೆ ಕನಿಕರ ತೋರಿದರೆ ನಿನ್ನ ಹಾವಳಿ ಹೆಚ್ಚಾಯಿತು. ಈಗ ತಾಳಿಕೋ. ಮೇಲಿದ್ದಸುರರು ನಿನ್ನ ಪರಿಸ್ಥಿತಿ ಏನಾಗುವುದೆಂಬುದನ್ನು ಲಕ್ಷ್ಯ ಕೊಟ್ಟು ನೋಡಲಿ ಎಂದು ಗರ್ಜಿಸಲು ದೇವತೆಗಳು ಬೆದರಿದರು. ರಶಿಲೋಮನು ದೇವಿಗೆ ಶೂಲದಿಂದ ಇಕ್ಕರಿಸಿದನು. ಶೂಲವು ಗರಗರನೆ ತಿರುಗುತ್ತ ಕಿಡಿಗಳನ್ನು ಉಗುಳುತ್ತ ಬರುತ್ತಿರಲು ದೇವಿಯು ಆ ಶೂಲವನ್ನು ಬಾಣಗಳಿಂದ ಕತ್ತರಿಸಿ ನುಚ್ಚು ನೂರುವಾಗುವಂತೆ ಮಾಡಿದಳು. ರಶಿಲೋಮನ ಕವಚವನ್ನು ದೇವಿಯು ಬಹುಬಾಣಗಳಿಂದ ಚಿಂದಿಗೊಳಿಸಿದಾಗ ಆತನ ಶರೀರದೊಳಗೆಲ್ಲ ಬಾಣಗಳು ನಟ್ಟು ಆತನು ತಕ್ಷಣವೇ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದು ಬಿಟ್ಟನು. ಕೂಡಲೇ ಎಡಬಲಗಳಲ್ಲಿದ್ದಂತಹ ರಥಿಕರು, ಕುದುರೆ ಸವಾರರು, ಶೂರರಾದ ಕತ್ತಿಯಾಳುಗಳು, ಆನೆಯ ಮಾವುತರು ದೇವಿಯ ಕಡೆಗೆ ಧಾವಿಸಿದರು ಮತ್ತು ಆನೆಗಳ ಹಿಂಡನ್ನು ಪರಾಂಬಳತ್ತ ಒತ್ತಾಯದಿಂದ ನೂಕಿದರು.
ಹೀಗೆ ತನ್ನ ಮೇಲೆ ಬೇರೆ ಬೇರೆ ದಿಕ್ಕುಗಳಿಂದ ಬಂದ ಒತ್ತಡವನ್ನು ಆದಿಶಕ್ತಿಯು ಶಿವನ ಉರಿಗಣ್ಣಿನಿಂದೆಂಬಂತೆ ನೋಡಿ ತಕ್ಷಣವೇ ಚಕ್ರಧಾರಿಯಾಗಿ ಆ ಅಸುರ ಬಲವನ್ನೆಲ್ಲ ಚಕ್ರದಿಂದ ಕತ್ತರಿಸಿ ಹಾಕಿದಳು. ದೇವಿಯ ವಾಹನವಾದ ಸಿಂಹವು ತನ್ನ ಹದನವಾದ ಪಂಜರದಿಂದ ಅನೇಕ ಆನೆಗಳನ್ನು ಕುದುರೆಗಳನ್ನು ಕೊಂದು ಹಾಕಿತು. ಕುದುರೆಯ ಸವಾರರು ಮಾವುತರು ಸತ್ತದಕ್ಕೆ ಎಣಿಕೆಯೇ ಇಲ್ಲದಂತಾಯಿತು. ಚದುರಂಗ ಬಲವೆಲ್ಲ ನಾಶ ಹೊಂದಿತು. ರಕ್ತದಿಂದ ತುಂಬಿದ ಅನೇಕ ನದಿಗಳು ಆ ರಣಭೂಮಿಯಲ್ಲಿ ತುಂಬಿ ಹರಿದವು. ಅರಗಳಿಗೆಯ ನಂತರ ರಸಿಲೋಮನು ಕಣ್ಬಿಟ್ಟು ದೇವಿಗೆ ಹೇಳಿದನು, ದೇವಿ, ಇದೊಂದು ಸಾರೇ ನೀನು ಬದುಕಿದೆಯಾದರೆ ನೀನೇ ಪರದೈವವೆಂದು ತಿಳಿಯುತ್ತೇನೆ. ಖೋ ಎಂದು ಕೂಗಿ ಆರ್ಭಟಿಸುತ್ತಾ ಶಕ್ತ್ಯಾಸ್ತ್ರವನ್ನು ಪ್ರಯೋಗ ಮಾಡಿದನು. ಆ ಅಸ್ತ್ರದ ರೀತಿಯನ್ನು ಹೇಳುವುದೇನಿದೆ, ಎಸೆದಾಕ್ಷಣವೇ ಮಹಾಜ್ವಾಲೆಯು ಭುಗಿಲ್ ಎಂದು ಹತ್ತಿಕೊಂಡಿತು. ಜ್ವಾಲೆಯನ್ನು ಉಗುಳುತ್ತಾ ಹೊರಟಿತು. ಆ ಅಸ್ತ್ರದ ಜ್ವಾಲೆಯು ಗಂಗಾ ನದಿಯನ್ನು ಬತ್ತಿಸಿಬಿಟ್ಟಿತು. ದೇವಲೋಕದ ಪಟ್ಟಣಕ್ಕೆ ಭಯಂಕರ ಹೊಗೆಯು ಆವರಿಸಿ 10 ದಿಕ್ಕುಗಳಲ್ಲಿ ವ್ಯಾಪಿಸಿಕೊಂಡು ಬಿಟ್ಟಿತು. ಎಲ್ಲೆಡೆಗೂ ಕತ್ತಲೆ ಆವರಿಸಿತು. ದೇವಿ ದೇವತೆಗಳು, ಎಲ್ಲ ದೇವಾನುದೇವತೆಗಳು ಹೆದರಿ ಕಂಗಾಲಾದರು. ಪರಿಸ್ಥಿತಿಯು ಹೀಗಾಗಲು ಪರದೇವಿಯು ಆ ಅಸ್ತ್ರದ ಸರ್ವಶಕ್ತಿಯನ್ನು ತಾನೊಬ್ಬಳೇ ಸ್ವೀಕರಿಸಿಬಿಟ್ಟಳು. ಸೂತನು ಶೌನಿಕಾದಿ ಮುನಿಗಳಿಗೆ ಈ ರೀತಿಯಾಗಿ ಹೇಳಿದನು. ಆ ಶಕ್ತ್ಯಾಸ್ತ್ರವನ್ನು ದೇವಿಯು ರಸಿಲೋಮನ ಎದೆಯನ್ನೇ ನೋಡುತ್ತಾ ತಿವಿಯಲು ಅವನ ಕವಚ ಮತ್ತು ದೇಹಗಳನ್ನು ಕೊರೆದು ಪಾರಾಗಿ ಬಿಟ್ಟಿತು. ರಸಿಲೋಮನು ನೆಲಕ್ಕೆ ಬಿದ್ದನು. ಅದರಿಂದಾಗಿ ದೇವತೆಗಳು ಸಂತೋಷಪಟ್ಟರು. ಆ ಶಕ್ತ್ಯಾಸ್ತ್ರವು ತಿರುಗಿ ದೇವಿಯೆಡೆಗೆ ಬಂದು ಅವಳ ಕೊರಳೊಳಗಿನ ಮುತ್ತಿನ ಸರದಲ್ಲಿದ್ದ ಪದಕದಂತೆ ಅವಳನ್ನೇ ಆಶ್ರಯಿಸಿತು. ರಸಿಲೋಮನು ಮರಣವನ್ನಪ್ಪಿದೊಡನೆಯೇ ಆತನ ಬಲವು ದಿಕ್ಕು ತೋರದಂತಾಗಿ ನಿಂತಿರುವಾಗಲೇ ಅದನ್ನರಿತ ರುದಗ್ರನೆಂಬ ಇನ್ನೊಬ್ಬ ಸೇನಾಪತಿಯು ಮಹಾಧನಸ್ಸನ್ನೆತ್ತಿಕೊಂಡು ದೇವಿಯೆಡೆಗೆ ಕಿಡಿಕಾರುತ್ತ ತನ್ನ ಸೈನ್ಯದೊಳಗೆ ಪುನಃ ಧಾವಿಸಿ ಬಂದು ದೇವಿಯನ್ನು ಬಾಣಗಳ ಮಳೆಯಲ್ಲಿ ಮುಚ್ಚಿಸಿಬಿಟ್ಟನು. ಅದನ್ನು ನೋಡಿ ದೇವತೆಗಳು ದೈತ್ಯರು ಕೂಡಿಯೇ ಗಾಬರಿಗೊಂಡರು. ಆವಾಗ ದೇವಿಗೆ ರುದಗ್ರನ ಬಾಣಗಳು ಗಿರಿಗೆ ಮುತ್ತುವ ಮಂಜಿನಂತೆ ಮುಗಿಬಿದ್ದವು. ಆಗ ಆ ಮಹಾಲಕ್ಷ್ಮಿಯು ಕಂಗೆಡದೆ ಆ ದೈತ್ಯನ ಬಾಣಗಳನ್ನೆಲ್ಲ ತನ್ನ ಬಾಣಗಳಿಂದ ಕತ್ತರಿಸಿ ಚೆಲ್ಲಿದಳು ಮತ್ತು ಆ ದೈತ್ಯನ ಅಸ್ತ್ರಕ್ಕೆ ಪ್ರತ್ಯುತ್ತರವಾಗಿ ಸಿಡಿಲು ಮಿಂಚುಗಳ ಮಳೆಗೆರೆಯುವ ಮೇಘಾಸ್ತ್ರವನ್ನು ರುದಗ್ರನ ಮೇಲೆ ಪ್ರಯೋಗ ಮಾಡಿದಳು. ಆ ಅಸ್ತ್ರದಿಂದ ರುದಗ್ರನ ಬಿಲ್ಲು ಮುರಿದು ಹೋಯಿತು. ರುದಗ್ರನ ರಥದ ಒಂದು ಗಾಲಿಯೂ ಕೂಡ ಮುರಿಯಿತು. ಪತಾಕೆಯು ಚಿಂದಿ ಚಿಂದಿಯಾಯಿತು. ರುದಗ್ರನ ಸಾರಥಿಯು ಕೂಡ ಯಮಲೋಕಕ್ಕೆ ಪ್ರಯಾಣ ಬೆಳೆಸಿದನು. ಆಗ ರುದಗ್ರನು ದೇವಿಯ ಶೌರ್ಯವನ್ನು ಮನದಲ್ಲಿಯೇ ಮೆಚ್ಚಿಕೊಂಡನು. ಈ ಸ್ತ್ರೀಯೊಳಗೆ ಅದೆಂಥ ಅಮೋಘವಾದ ಶೌರ್ಯವಿದೆಯಲ್ಲ ಎಂದು ಆಶ್ಚರ್ಯಚಕಿತನಾದನು. ನಮ್ಮ ಬಾಣಗಳನ್ನು ತುಂಡರಿಸಿದವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಹರಿಹರರು ನಮಗೆ ಹೆದರಿ ಓಡಿ ಹೋದರು. ದೇವತೆಗಳಂತೂ ನಮ್ಮ ಸೇವಕರಾಗಿದ್ದಾರೆ. ಅಂತಹದ್ದು ನಮಗೆ ಇಂತಹ ಅವಮಾನವು ಒದಗಬೇಕಾದರೆ ಇದು ಆಶ್ಚರ್ಯವೇ ಸರಿ. ಏನಾದರಾಗಲಿ ಇವಳನ್ನು ಮಾತಾಡಿಸಿ ನೋಡುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ರುದಗ್ರನು ದೇವಿಯನ್ನು ಕುರಿತು ಈ ರೀತಿಯಾಗಿ ಹೇಳುತ್ತಾನೆ. ನೀನು ಯಾರು? ಎಲ್ಲಿಯವಳು? ನಿನ್ನ ಸ್ಥಳ ಯಾವುದು? ನಿನ್ನ ಹೆಸರೇನು? ನೀನಿಲ್ಯಾಕೆ ಬಂದೆ? ದೇವತೆಗಳಿಗೂ ನಿನಗೂ ಏನು ಸಂಬಂಧ? ನಮ್ಮ ಸೈನ್ಯ ಬಲವನ್ನೆಲ್ಲ ನೀನು ಯಾತಕ್ಕಾಗಿ ಕೊಂದೆ? ಇದನ್ನೆಲ್ಲ ನಮಗೆ ತಿಳಿಸಿ ಹೇಳು ಎಂದು ರುದಗ್ರನು ಪ್ರಶ್ನೆ ಮಾಡಿದನು. ಅದಕ್ಕೆ ದೇವಿಯು ಏನು ಉತ್ತರ ಕೊಟ್ಟಳೆಂದರೆ, ಕೇಳು ಕೇಳು ರುದಗ್ರ, ದೇವಿ ಎಂದ ಮೇಲೆ ಹೇಳಬೇಕಾದದ್ದು ನನ್ನ ಧರ್ಮವಾಗಿದೆ. ನನ್ನ ಸ್ಥಳವು ನಿರ್ಗುಣವು. ನನ್ನ ಹೆಸರು ಮಹಾಲಕ್ಷ್ಮಿ ಎನ್ನುವರು. ಮೇಲಿರುವ ಆತನ ಬ್ರಹ್ಮಾಂಡಗಳಲ್ಲಿ ಅನಂತ ಬ್ರಹ್ಮಾಂಡಗಳು ನನ್ನ ಲೀಲೆಯಿಂದಲೇ ತೋರುವವು ಮತ್ತು ಲಯವಾಗುವವು. ನಾನು ಕಾಲಕಾಲಾತೀತಳಾಗಿ ಮೆರೆಯುತ್ತಿರುವೆನು. ರುದಗ್ರ, ದೇವತೆಗಳು ನನ್ನ ಸೇವಕರು, ಹರಿಬ್ರಹ್ಮರು ನನ್ನ ಹೆತ್ತ ಪುತ್ರರು. ಅವರೆಲ್ಲರೂ ನಿಮ್ಮ ಕಾಟ ಹೆಚ್ಚಾದದ್ದಕ್ಕಾಗಿ ನನ್ನನ್ನು ಪ್ರತಿನಿತ್ಯ ಪ್ರಾರ್ಥಿಸುತ್ತಲಿದ್ದರು. ಅದಕ್ಕಾಗಿಯೇ ನಾನು ಬರಬೇಕಾಯಿತು. ಮಹಿಷಾಸುರನ ಬಲಕ್ಕೆ ನಾನು ಮೃತ್ಯುದೇವತೆಯಾಗಿಯೇ ಬಂದಿರುವೆನೆಂದು ಭಾವಿಸಿಕೊ ಎಂದು ದೇವಿಯು ರುದಗ್ರನಿಗೆ ಎಚ್ಚರಿಕೆಯನ್ನಿತ್ತಳು. ಆಗ ರುದಗ್ರನು ನಕ್ಕು ಬಿಟ್ಟನು. ಎಲೈ ಸ್ತ್ರೀಯಳೇ, ಈ ಲೋಕಕ್ಕೆ ಮಹಿಷನನ್ನು ಬಿಟ್ಟು ಬೇರೆ ದೇವತೆಗಳುಂಟೆ? ನಿನ್ನ ಬುದ್ಧಿಗೆ ತಕ್ಕಂತೆ ಮಾತನಾಡಿರುವೆ ನೀನು. ನಮಗೆ ತ್ರಿಮೂರ್ತಿಗಳು ದೇವತೆಗಳು ಜೀತದಾಳಗಳಾಗಿರುವವರು. ನೀನು ಹರಿಹರರನ್ನು ಬೆನ್ನು ಕಟ್ಟಿ ಬಂದಿರುವೆಯಾ? ನಾವು ಅವರ ಸೊಕ್ಕನ್ನು ಅಡಗಿಸುತ್ತೇವೆ ಎಂದು ದೇವಿಗೆ ಎಚ್ಚರಿಕೆ ನೀಡಿದನು ಮತ್ತು ಬಾಣಗಳ ಮಳೆಯನ್ನು ಪುನಃ ಹರಿಸತೊಡಗಿದನು.
ದೇವಿಯು ರುದಗ್ರನ ಎಲ್ಲ ಬಾಣಗಳನ್ನು ಕತ್ತರಿಸಿ ಹಾಕಿದಳು ಮತ್ತು ಶಿವನ ಧನುಸ್ಸಿಗೆ ಬಾಣ ಹಚ್ಚಿ ಕಂಗಳಿಂದ ಕಿಡಿಕಾರುತ್ತಾ ಎದೆಯೇರಿಸಿ ದಿವ್ಯ ಬಾಣಗಳನ್ನು ಬಿಡತೊಡಗಿದಳು. ದೇವಿಯ ಆ ಶರಗಳನ್ನು ತಡೆಯುವ ಸಾಮರ್ಥ್ಯ ಯಾರಿಗಿದೆ? ಅವು ರುದಗ್ರನ ಸಾರಥಿ, ಪತಾಕೆ, ರಥಗಳನ್ನೆಲ್ಲವನ್ನು ನಾಶ ಮಾಡಿದವು. ಆಗ ರುದಗ್ರನಿಗೆ ಕಳವಳ ಉಂಟಾಯಿತು. ರುದಗ್ರನಿಗೆ ಸಿಟ್ಟು ನೆತ್ತಿಗೇರಿತು. ಕಣ್ಣುಗಳು ಕಿಡಿಕಾರತೊಡಗಿದವು. ಮೈಯಲ್ಲಿ ಕಾವು ಉಂಟಾಯಿತು. ಮೂಗಿನಿಂದ ಕಪ್ಪು ಹೊಗೆಯು ಸುರುಳಿ ಸುರುಳಿಯಾಗಿ ಹೊರಬೀಳತೊಡಗಿತು. ಅವಯವಗಳು ಬಿಸಿಯಾದವು. ಆತನ ಸಿಟ್ಟು ಮಹಾಪ್ರಳಯ ಕಾಲದಲ್ಲಿ ಸರ್ವಸ್ವವನ್ನು ಸುಡುವ ರುದ್ರನಂತಾಗಿರಲು ಕೋಪದಿಂದ ಶೂಲಕ್ಕೆ ಕೈಯನ್ನಿಕ್ಕಿದನು. ರುದಗ್ರನು ಶೂಲವನ್ನೆತ್ತಿದೊಡನೆಯೇ ಭುಗ್ ಭುಗಿಲ್ಲೆಂದು ಉರಿಯನ್ನುಗುಳುತ್ತ 10 ದಿಕ್ಕುಗಳಲ್ಲಿ ವ್ಯಾಪಿಸಿಕೊಂಡು ಬಿಟ್ಟಿತು. ಅದನ್ನು ಕಂಡ ದೇವತೆಗಳು ಗಾಬರಿಯಾಗಿ ದಾರಿ ಸಿಕ್ಕತ್ತ ಓಡತೊಡಗಿದರು. ಶಾಂಭವಿಗೆ ಈ ಯುದ್ಧದಲ್ಲಿ ಜಯ ಸಿಗುವುದು ಸುಲಭದ ಮಾತಲ್ಲ, ಅದು ದುರ್ಲಭವಾದದ್ದು. ಒಟ್ಟಾರೆ ಈ ಅಸುರರ ಕೈಯಲ್ಲಿ ಸಿಕ್ಕು ನಾವು ಸತ್ತೆವು ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ಎಲ್ಲ ದೇವತೆಗಳು ಓಡತೊಡಗಿದರು. ದೇವಿಯು ರುದಗ್ರನ ಶೂಲದ ದರ್ಪವನ್ನು, ದೇವತೆಗಳು ಅಂಜಿ ಓಡುತ್ತಿರುವುದನ್ನು ಕೂಡಿಯೇ ನೋಡಿದಳು. ದೇವತೆಗಳಿಗೆ ಅಂಜಬೇಡಿರೆಂದು ಅಭಯ ಹಸ್ತವನ್ನು ತೋರಿ ಆ ರಾಕ್ಷಸನ ಶೂಲ ಹಿಡಿದ ಬಲಗೈಯನ್ನೇ ಕತ್ತರಿಸಿ ತುಂಡು ಮಾಡಿಬಿಟ್ಟಳು. ಆದರೂ ಸಹ ರುದಗ್ರನ ಆ ಶೂಲ ಹಿಡಿದ ಹಸ್ತವು ಬಹುದೂರದವರೆಗೆ ದೇವತೆಗಳನ್ನು ಬೆಂಬತ್ತಿ ಓಡಾಡಿಸತೊಡಗಿತು. ಅದನ್ನು ನೋಡಿದೊಡನೆಯೇ ಶಾಂಭವಿಯು ಹರಿತವಾದ ಬಾಣ ಹೂಡಿ ಆ ಶೂಲದ ತುದಿಯನ್ನು ಮುರಿದು ಹಾಕಿದಳು. ಆದ್ದರಿಂದ ದೈತ್ಯದಳಕ್ಕೆ ವ್ಯಥೆಯುಂಟಾಯಿತು. ರುದಗ್ರನಿಗೆ ಮತ್ತೆ ಕೋಪ ಉಕ್ಕಿ ಹರಿಯಿತು. ಆತನು ತಕ್ಷಣವೇ ಸಂಮೋಹನಾಸ್ತ್ರವನ್ನು ಕೈಗೆತ್ತಿಕೊಂಡನು. ಅದರ ಕೌತುಕವನ್ನೀಗ ಹೇಳುತ್ತೇನೆ, ಕೇಳಿರಿ. ಎಲೈ ಸ್ತ್ರೀಯಳೇ, ಕೇಳು. ಈಗ ನಾನು ಬಿಡಲಿರುವ ಮೋಹನಾಸ್ತ್ರವನ್ನು ನೀನು ತಾಳಿಕೊಂಡು ಬದುಕಿ ಉಳಿದೆಯಾದರೆ ಜಗತ್ತಿಗೆ ನೀನೇ ಒಡೆಯಳೆಂಬುದು ಸತ್ಯವೆಂದು ಒಪ್ಪುವೆ. ನೀನೇ ದೇವಾಧಿದೇವತೆಗಳೆನಿಸುವೆ. ಮೇಲೆ ನಿಂತಿರುವ ನಿನ್ನ ಸೇವಕರಾದ ದೇವತೆಗಳು ಮಹಿಷಾಸುರನ ಅಪಾರವಾದ ಸೈನ್ಯವನ್ನು ಸೀಳಿ ಹಾಕುತ್ತಾರೆ ಎಂಬುದನ್ನು ನಾ ನಂಬುವೆ ಎಂದು ನುಡಿದನು. ರುದಗ್ರನು ಹಾಗೆ ನುಡಿದು ಬತ್ತಳಿಕೆಗೆ ಕೈ ಹಾಕಿ ಮೋಹನಾಸ್ತ್ರವನ್ನು ಪ್ರಯೋಗಿಸತೊಡಗಿದನು.
ಸಿದ್ಧನಾದನು. ಆಗ ಅವನು ಪ್ರಯೋಗಿಸಲು ಸಿದ್ಧವಾದ ತಕ್ಷಣವೇ ದೈತ್ಯರೆಲ್ಲವೂ ಮಲಗಿ ನಿದ್ರಾವಶರಾಗಿ ಬಿಟ್ಟರು. ಇಷ್ಟೇ ಅಲ್ಲ, ಆನೆ, ಕುದುರೆ, ರಥಿಕರೆಲ್ಲವರು ಮಲಗಿಬಿಟ್ಟರು. ಅಸ್ತ್ರ ಪ್ರಯೋಗಿಸುವಾಗ ಯಾರ್ಯಾರು ಯಾವ್ಯಾವ ಭಂಗಿಯಲ್ಲಿದ್ದರೋ ಅದೇ ರೀತಿಯಾಗಿ ನಿದ್ರಾವಶರಾಗಿ ಬಿಟ್ಟರು. ಆಗ ರುದಗ್ರನಿಗೆ ಏಕಕಾಲಕ್ಕೆ ಭಯವೂ ಆಶ್ಚರ್ಯವೂ ಉಂಟಾಯಿತು. ಇದೇನು, ಯಾಕೆ ಹೀಗಾಯಿತು ಎಂದು ಚಿಂತಿಸತೊಡಗಿದನು ರುದಗ್ರ. ಇವಳೆಂಥ ಸ್ತ್ರೀ ಇರಬೇಕು? ಇವಳನ್ನು ಎಚ್ಚರ ತಪ್ಪಿಸಬೇಕೆಂದು ನಾನು ಬಾಣ ಹೊಡೆಯಲು ನಮ್ಮ ಸೈನ್ಯವೆಲ್ಲ ನಿದ್ರೆಗೊಳಗಾಗಿ ಹೋಯಿತಲ್ಲ. ಈಗಲೇ ಹೀಗಾದರೆ ಮುಂದೆ ಬಾಣ ಬಿಟ್ಟರೆ ಗತಿ ಏನು? ಈ ಕ್ರೂರ ಬಾಣಕ್ಕೆ ಇಂತಹ ದುಸ್ತರ ಪರಿಸ್ಥಿತಿ ಬಂದೊದಗೀತೆಂದು ಮೇಲೆ ನಾನು ಇಂತಹ ಇವಳನ್ನು ಗೆಲ್ಲುವುದಾದರೂ ಹೇಗೆ ಎಂದು ಚಿಂತಿಸತೊಡಗಿದನು. ಬಸವೇಶ, ಕೇಳು. ಜಗತ್ತನ್ನೇ ಮೋಹಿಸುವವಳಿಗೆ ಮೋಹನಾಸ್ತ್ರವನ್ನು ಹೂಡಿದರೆ ಏನು ಪ್ರಯೋಜನ? ಆದ್ದರಿಂದ ಅದರಿಂದೇನೂ ಆಗಲಾರದು. ಆ ರಾಕ್ಷಸನು ದೇವಿಗೆ ಹೆದರಿ ತನ್ನ ಮೋಹನಾಸ್ತ್ರವನ್ನು ಹಿಂದಕ್ಕೆ ಎಳೆದುಕೊಂಡ. ಕೂಡಲೇ ಮಲಗಿದ್ದ ದೈತ್ಯರಿಗೆಲ್ಲ ತಕ್ಷಣವೇ ಎಚ್ಚರಾಯಿತು ಎಂದು ಶಿವನು ನಂದೀಶನಿಗೆ ಹೇಳಿದನು. ರುದಗ್ರನು ಸಿಟ್ಟಿನಿಂದ ಶಾಂಭವವೆಂಬ ಮಹತ್ತರವಾದ ಬಾಣವನ್ನು ಹೆದೆಗೇರಿಸುತ್ತಾ ಗಟ್ಟಿಯಾಗಿ ನಗುತ್ತಾ, ಎಲೇ ಶಾಂಭವಿ, ಈ ಮಹಾಸ್ತ್ರವು ತ್ರಿಮೂರ್ತಿಗಳ ಲೋಕಗಳನ್ನು, ಸ್ವರ್ಗವನ್ನು ಸುಟ್ಟು ಹಾಕುವುದು. ಇದನ್ನು ನೀನು ತಾಳಿಕೊಂಡೆಯಾದರೆ ನೀನೇ ಪರಬ್ರಹ್ಮವೆಂದು ನಂಬಬಹುದು ಎಂದು ನುಡಿದನು. ರುದಗ್ರನು ಶಾಂಭವಿಯ ಶರವನ್ನು ಪ್ರಯೋಗಿಸಿದಾಗ 100 ಕೋಟಿ ರುದಗ್ರರು, ನೂರಾರು ಕೋಟಿ ಮಹಿಷಾಸುರರು ಹುಟ್ಟಿಕೊಂಡರು. ಅಲ್ಲದೆ ಬಲವಾಗಿ ಇರಿಯುವ ಕಾಡುಕೋಣ, ತೋಳ, ಹುಲಿ, ಸಿಂಹ, ಶರಭ ಪಕ್ಷಿ, ಭೂತಾದಿ ಕ್ರೂರ ಪ್ರಾಣಿಗಳು ಜಗದಗಲಕ್ಕೂ ಹುಟ್ಟಿಕೊಂಡು ಹೆದರಿಸತೊಡಗಿದವು. ದೇವತೆಗಳು ಈ ಅನಿಷ್ಟವನ್ನು ಕಣ್ಣಾರೆ ಕಂಡರು. ನಮ್ಮ ಬುದ್ಧಿಯು ಅವಮಾನಕರವಾಗುವಂಥದ್ದು. ದೇವಿಯು ಈ ಕ್ರೂರ ಅಸ್ತ್ರವನ್ನು ವಿನಾಶಗೊಳಿಸದಿದ್ದರೆ ನಮಗೆ ಉಳಿಗಾಲವೇ ಇಲ್ಲ. ಈ ದೈತ್ಯಾಧಮರು ನಮ್ಮ ಪ್ರಾಣಗಳನ್ನೇ ಹಿಂಡಿಬಿಡುವರು ಎಂದುಕೊಳ್ಳುತ್ತಾ ದೇವತೆಗಳೆಲ್ಲರೂ ದೇವಿಯನ್ನು ಬಿಟ್ಟು ದಾರಿ ಸಿಕ್ಕ ಕಡೆಗೆ ಓಡಿ ಹೋಗತೊಡಗಿದರು. ದೇವಿಯು ಹಾ ಎಂದು ಆರ್ಭಟಿಸುತ್ತಾ ಬಾಣದಿಂದುಂಟಾದ ಉತ್ಪಾತವನ್ನು ಉಸುರಿನಿಂದ ಎಳೆದುಕೊಂಡು ಬಿಟ್ಟರು. ಕೂಡಲೇ ಮಹಿಷನ ಸರ್ವಬಲವು ದೇವಿಯಲ್ಲಿ ಅಡಕವಾಗಿ ಹೋಯಿತು. ರುದಗ್ರನು ಸಾಹಸಭರಿತನಾಗಿ ಬಿಟ್ಟ ಉಗ್ರವಾಗಿರುವಂತಹ ಬಾಣವು ನಿರ್ಮಾಯೆಯಾದ ಶಕ್ತಿಯ ಉದರದಲ್ಲಿ ಲೀನವಾಗಿ ಹೋಯಿತು. ಇದೆಲ್ಲ ದೇವಿಯ ಮಹಿಮೆ ಎಂಬುದು ಮೂರ್ಖರಾದ ದಾನವರಿಗೆ ಗೊತ್ತಾಗಲೇ ಇಲ್ಲ.
ಯಾರಿಂದ ಆ ಬಾಣವು ನೀಡಲ್ಪಟ್ಟಿದೆಯೋ ಅವರಿಗೆ ಆ ಬಾಣದಿಂದ ಆಘಾತವಾಗುವುದುಂಟೇ? ಈ ವಿಚಾರವೇ ಇಲ್ಲದ ರಾಕ್ಷಸರು ಅದೆಂಥ ಮತಿಹೀನರು! ಶಾಂಭವ ಶರದ ಪ್ರಕೋಪ ತೀರಿದೊಡನೆಯೇ ರುದಗ್ರನು ಬಲವಾದ ಗದೆಯನ್ನೆತ್ತಿಕೊಂಡು ದೇವಿಗೆ ಎದುರಾದನು. ಆದರೆ ದೇವಿಯು ತನ್ನ ದಿವ್ಯ ಬಾಣಗಳಿಂದ ಅಷ್ಟರಲ್ಲಿಯೇ ರುದಗ್ರನ ಭಯಂಕರವಾದ ತಲೆಯನ್ನು ಕಡಿದು ನೆಲಕ್ಕೆ ಉರುಳಿಸಿದಳು. ರುದಗ್ರನ ತಲೆಯು ನೆಲಕ್ಕೆ ಬಿದ್ದರೂ ಸಹ ಚೀರಿ ಆರ್ಭಟಿಸುತ್ತಾ ಅವನ ಮುಂಡವೇ ಕೈಗೆ ಸಿಲುಕಿದವರನ್ನೆಲ್ಲ ಕುಟ್ಟತೊಡಗಿತು. ಸಿಂಹಕ್ಕೆ ಗದೆಯಿಂದ ಕುಟ್ಟಿದಾಗ ಅದು ತತ್ತರಿಸಿ ಹೋಯಿತು. ನಂತರ ರುದಗ್ರನ ಮುಂಡವು ಶಾಂಭವಿಯ ಮೇಲೆಯೂ ಬಾಣ ಬಿಡತೊಡಗಿದಾಗ ಅವಳು ಮೆಚ್ಚುಗೆಯಿಂದ ಬಾಪು, ಭಲೇ ವೀರ, ಭಲೇ ವೀರಪುರುಷ ಎಂದು ಉದ್ಗಾರ ತೆಗೆದಳು. ಶಕ್ತಿ ಕುಂದಿದಾಗ ರುದಗ್ರನ ಮುಂಡವು ನೆಲಕ್ಕೆ ಬಿದ್ದಿತು. ಆತನ ಮಹಾಬಲವೆಲ್ಲವೂ ಅದರಿಂದ ಬಹಳೇ ವ್ಯಥೆಪಟ್ಟಿತು ಮತ್ತು ಅವನಲ್ಲಿರುವಂತಹ ನೂರಾರು ಜನ ಮಹಾರಥಿಕರು ದೇವಿಯೊಂದಿಗೆ ಯುದ್ಧ ಮಾಡುತ್ತಲೇ ಹತರಾದರು ಎಂದು ಶಿವನು ನಂದೀಶನಿಗೆ ರುದಗ್ರನ ವೀರತನದ ಕಥೆಯನ್ನು ಹೇಳಿದನು. ರುದಗ್ರ ಎಂದರೆ ಆಧ್ಯಾತ್ಮಿಕ ಅರ್ಥದಲ್ಲಿ ಬೇರೆ ಏನೂ ಅಲ್ಲ. ರುದಗ್ರ ಎಂದರೆ ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನಲ್ಲಿರುವಂತಹ ಕ್ರೋಧವೇ ಎಂದಾಗುತ್ತದೆ. ಕೋಪ ಅಥವಾ ಸಿಟ್ಟನ್ನು ತ್ಯಾಗ ಮಾಡುವುದು ಸುಲಭದ ಕೆಲಸವಂತೂ ಅಲ್ಲವೇ ಅಲ್ಲ. ಅಂತಹ ಅಜೇಯವಾದ ಕೋಪವನ್ನು ನಾವು ಶಾಂತಿ ಮಂತ್ರ ಸಾಧನೆಯಿಂದಲೇ ಜಪಿಸಬೇಕು ಹಾಗೂ ಜಯಿಸಬೇಕು ಎಂಬುದೇ ಇಲ್ಲಿನ ತಾತ್ಪರ್ಯವಾಗಿದೆ. ಬಹಳ ಪ್ರಮಾಣದ ರಕ್ತ, ಮಾಂಸ, ಮಜ್ಜೆ, ನೆಣ, ಮಿದುಳು, ಅಸ್ಥಿಗಳು ರಣಭೂಮಿಯಲ್ಲಿ ಕಂಡುಬಂದವು. ಅವುಗಳನ್ನು ಸೇವಿಸುವುದಕ್ಕಾಗಿ ಭೂತ ಪ್ರೇತ ಪಿಶಾಚಿಗಳು ರಣಭೂಮಿಯಲ್ಲೆಲ್ಲ ತಾಂಡವವಾಡತೊಡಗಿದವು. ಜಗನ್ಮಾತೆಯೇ, ನಮ್ಮ ಸಂಕಟವನ್ನು ಬಹುಪರಿಯಿಂದ ನಾಶ ಮಾಡಿ ನಮ್ಮನ್ನು ರಕ್ಷಿಸಿದೆ ಎಂದು ಎಲ್ಲ ದೇವಾನುದೇವತೆಗಳು ಪರಾತ್ಪರಳಾದ ದೇವಿಯನ್ನು ಕೃತಜ್ಞಾಪೂರ್ವಕವಾಗಿ ಸ್ಮರಿಸುತ್ತಾ ಸದ್ಗುರು ಚಿದಾನಂದರನ್ನು ಸ್ಮರಣೆ ಮಾಡಿದರು. ಇಲ್ಲಿಗೆ 5ನೇ ಅಧ್ಯಾಯ ಸಂಪೂರ್ಣವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಶಿಲೋಮ ರುದಗ್ರವಧೋ ನಾಮ ಪಂಚಮೋಧ್ಯಾಯ.